ಸ್ವಚ್ಛ ನಮಸ್ಕರಿಸಿ ಅದರ ಜಲ್ಲ ನಾಯಕರಿಗೆ ನಮಸ್ಕರಿಸಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ವಿಶೇಷವಾಗಿ ಮೇನ್ ಮನೆ ನಡೆದಂಥ ಜನ ಆಕ್ರೋಶ ಯಾತ್ರೆ ಬಗ್ಗೆ ಅಭಿ ಅಭಿನಂದನೆ ಸಲ್ಲಿಸಬೇಕಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಜಗ್ಜಿನಿ ಸಾಹೇಬ್ ವ್ಯಕ್ತಪಡಿಸಿದಾಗ ಇವತ್ತು ಅವರೇ ಅದನ್ನು ಪ್ರತಿಕ್ರಿಯೆ ಮಾಡಿದಾರೆ ಅದರ ಪೂರ್ವದಲ್ಲಿ ನಾನು ಒಂದು ವಿಷಯ ಖಂಡಿಸ್ತೀನಿ ಜಿಲ್ಲಾಧ್ಯಕ್ಷನಾಗಿ ಇವತ್ತು ಟಿ ಪರೀಕ್ಷೆಯಲ್ಲಿ ಆ ಜನಿವಾರಿಯನ್ನು ತಗಿಸ್ತಕ್ಕಂಥದ್ದು ಏನದ ನಿಜವಾಗ್ ಕೂಡ ಇದು ನಾಚಿಗೇಡಿಯ ಸಂಗತಿಯನ್ನು ಖಂಡಿಸ್ಬೇಕಾಗ್ತದೆ ಯಾಕಂದ್ರೆ ಇವತ್ತು ಕಾಂಗ್ರೆಸದ ಮಂತ್ರಿಗಳಿರ್ಬೋದು ಇವತ್ತು ಉತ್ತರ ಕೊಡ್ತಾರೆ ಅಂದ್ರೆ ಅಧಿಕಾರಿಗಳು ತಪ್ಪು ಮಾಡ್ಯಾರ ಅವ್ರ ಮೇಲೆ ಆ್ಯಕ್ಷನ್ ತೋತಿ ಹೇಳ್ತಾರೆ ಅಧಿಕಾರಿಗಳು ಯಾಕೆ ತಪ್ಪು ಮಾಡಾಕತ್ತಾರ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅದಾರು ಅವ್ರು ಹಿಂದೂ ಇರೋದಿದ್ದಾರೆ ಇದ್ರು ಅಂತಕ್ಕಂಥದ್ದು ಪೂರ್ ಪರಿಪೂರ್ಣವಾಗಿ ರಾಜ್ಯ ಜನತೆಗೆ ಗೊತ್ತಾಗಿಬಿಟ್ಟೆ ಸಾಬೀತು ಸಾಬೀತಾಗಿ ಅದಕ್ಕೆ ಅಧಿಕಾರಿಗಳು ಏನಾಗೈತಿ ಅಂದ್ರೆ ಕೆಲವು ದುಷ್ಟ ಅಧಿಕಾರಿಗಳಿಗೆ ನಾವು ಏನಾರು ಹಿಂದೂ ಇರೋದು ಈ ಕೆಲಸ ಮಾಡಿದೀವಿ ಅಂದ್ರೆ ನಮ್ಗೆ ಏನರೇ ಪ್ರಮೋಷನ್ ಕೊಡ್ತಾ ಅತ್ಯಷ್ಯದಿಂದ ಆಸೆ ಅದಕ್ಕೆ ಅವ್ರನ್ನ ನೀವು ಕಾಂಗ್ರೆಸ್ ಶಾಸಕರಿರ್ಬೋದು ಮಂತ್ರಿಗಳು ಹೇಳಕತ್ತ ನಾನು ನೀವು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದು ಅದು ಒಂದು ಭಾಗ ನೀವು ಏನು ನಿಮಗೆ ವೋಟ್ ಹಾಕೊಂಡು ಆರಿಸಿ ಬರ್ತಿರಲ್ಲ ನೀವು ಡಿಸಿಷನ್ ಮಾಡಬೇಕು ನಿಮ್ಮ ಮುಖ್ಯಮಂತ್ರಿಗಳಿಗೆ ವಿಷಯಗಳನ್ನ ಕಂಡಿಸ್ರಿ ಇಲ್ಲಾಂದ್ರೆ ನೀವು ಒಟ್ಟು ರಾಜೀನಾಮೆ ಕೊಟ್ಟು ಹೊರಗೆ ಹೇಳಿ ಹಿಂದೂಗಳಿಗೆ ಎಣ್ಣೆ ಆಗ್ಯದ ಇವತ್ತು ಜನಿವಾರ ನೀವು ತೆಗೆಸ್ತೀರಂದ್ರೆ ಹಿಂದೂಗಳಿಗೆ ಅಣ್ಣ ಆಗ್ಯದ ನಾವು ಕಾಂಗ್ರೆಸ್ ಒಂದು ಬಿಟ್ಟು ಹೊರಗೆ ಇರ್ತೀವಿ ಅಂತಕ್ಕಂಥ ಒಂದು ನಿರ್ಣಯ ಮಾಡ್ರಿ ಅವ್ರಿಗೆ ಒಂದು ರಾಜೀನಾಮೆ ಕೊಡಿ ನೋಡೋಣ ಅವಾಗ ಮಾತ್ರ ಈ ಕಾಂಗ್ರೆಸ್ ಪಕ್ಷದಲ್ಲಿ ಸ್ವಲ್ಪ ಬುದ್ಧಿ ಬದಲಾವಣೆ ಆಗ್ಬೋದು ಕಾಂಗ್ರೆಸ್ ನೀತಿ ಬದಲಾವಣೆ ಆಗ್ಬೋದು ಅದಕ್ಕೆ ಈ ವಿಷಯನ ಖಂಡಿಸಿ ನಮ್ಮ ಮುಂದಿನ ಸಮಯವನ್ನು ನಮ್ಮ ಸಾಹೇಬ್ರಿಗೆ ಕೊಡ್ತಾ ಇದ್ವಿ ಪತ್ರಿಕಾ ಬಂಧುಗಳೇ ಇವತ್ತಿನ ಈ ಪತ್ರಿಕಾ ಹೇಳಿಕೆಯನ್ನು ನಾವೆಲ್ಲ ಸಲ್ಲಿದ್ದು ಕೂಡಿ ಇವತ್ತಿನ ದಿನ ಈ ಜನ ಆಕ್ರೋಶದ ಕಾರ್ಯಕ್ರಮದ ಬಗ್ಗೆ ನಾವೆಂದೂ ಕೂಡ ನಾವು ಯಾರೂ ಕೂಡ ನಾಯಕರು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟೊಂದು ದೊಡ್ಡ ಪ್ರಮಾಣದ ಕಾರ್ಯಕರ್ತರು ಆ ಒಂದು ಸಭೆಯಲ್ಲಿ ಭಾಗವಹಿಸಿ ನಮ್ಮ ಪಕ್ಷದ ರಾಜ್ಯ ಅಧ್ಯಕ್ಷರ ಅಧ್ಯಕ್ಷರಿಗೆ ಮನ್ನಣೆಯನ್ನು ಕೊಟ್ಟು ಇಡೀ ಇಡೀ ಕ್ಷೇತ್ರದಲ್ಲಿ ಒಂದು ಬಹಳ ಚೆನ್ನಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡತಕ್ಕಂಥ ಕೆಲಸ ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಅದಕ್ಕೆ ಅಂತ ಹೇಳಿ ಭಾಳ ಸಂತೋಷದಿಂದ ಈ ಮಾತು ಬಂದ ಹೇಳಿ ನಮ್ಮ ವಿಶೇಷ ಏನಿಲ್ಲ ನಾವೇನಪ್ಪ ಅಂದರೆ ಎಲ್ಲರೂ ಸೇರಿ ಪಕ್ಷದ ಕಾರ್ಯಕರ್ತರಿಗೆ ನೀವೆಲ್ಲ ಒಳ್ಳೇದು ಮಾಡಿದ್ರಿ ನಮಗೊಂದು ಗೌರವ ತಂದು ಕೊಟ್ಟಿದ್ರಿ ಪಕ್ಷಕ್ಕೆ ನಿಮ್ಮೆಲ್ಲರಿಗೆ ಅಭಿನಂದನೆಯನ್ನು ಕೇಳ್ತಕ್ಕಂಥ ಕೆಲಸ ಮಾಡೋಣ ಅಂಥೇಳಿ ನಾನು ಸೂಚನೆ ಮಾಡಿದಾಗ ನಮ್ಮ ಪಕ್ಷದ ಅಧ್ಯಕ್ಷರು ಎಲ್ಲ ನಾಯಕರು ಇಲ್ಲ ಭಾಳ ಸಮಂಜಸವಾದ ಇಷ್ಟೊಂದು ನಾವು ಎಕ್ಸ್ಪೆಕ್ಟು ಮಾಡಿರಲಿಲ್ಲ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರು ಬಂದು ಈ ಜನ ಮನ್ನಣೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತು ಅವರು ಕೂಡ ಎಲ್ಲರೂ ಹೇಳಿದ್ದಾರೆ ಈಗ ತಮ್ಮೆಲ್ಲರಿಗೆ ಗೊತ್ತದ ಸರ್ಕಾರದ ಸ್ಥಿತಿ ಸರ್ಕಾರದ ಕೆಲಸ ಏನು ನಡೆಸ್ಯಾರ ಅವರು ಏನು ಮಾಡ್ಲಕ್ಕಾರ ನಾವು ಕೂಡ ಸುಮಾರು ಹದಿನೆಂಟು ಇಪ್ಪತ್ತು ವರ್ಷ ರಾಜ್ಯದಲ್ಲಿ ಸರ್ಕಾರದಲ್ಲಿ ಮಂತ್ರಿಗಳಾಗಿ ಕೆಲಸ ಮಾಡಿದ್ರು ಈ ಇಷ್ಟೊಂದು ಹೀನಾಯಮಾನವಾಗಿರ್ತಕ್ಕಂಥ ಸರ್ಕಾರ ನಮ್ಮ ಜೀವನ ನಾವು ನೋಡಲಿಲ್ಲ ಯಾವ ಹಳ್ಳಿ ರೋಡ್ ಚಲೋ ಅದವ ಯಾರು ಜನರು ಕೆಲಸ ಮಾಡ್ತಾರ ಆಮೇಲೆ ಅದನ್ನು ಡೈಲಿ ವೇಜಸ್ ಮೇಲೆ ನೌಕರಿಗೆ ಇಟ್ಕೊಂಡಾರೋ ಅವರು ಪಗಾರ ಕೊಡ್ತಾರ ಏನು ಏನೇರೇ ಮಾಡ್ತಾರ ಹೇಳಿ ನೋಡೋಣ ಟೋಟಲಿ ಟೋಟಲಿ ಸರ್ಕಾರ ಸಂಪೂರ್ಣವಾಗಿ ಇದು ಸರ್ಕಾರ ಫೇಲ್ ಆಗ್ಯದ ಹೇಳಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಭಾಳ ಸಲ ನಾನು ಹೇಳಿದ್ದೀನಿ ಸಿದ್ದರಾಮಯ್ಯನವರೇ ನೀವೆಲ್ಲ ಒಂದೂ ಕೂಡ ಅಭಿವೃದ್ಧಿ ಕೆಲಸ ರಾಜ್ಯದಲ್ಲೆಲ್ಲ ನೀವೇ ಹಣೆ ಹಣೆ ಪಡ್ಕೊಳಕತ್ತೀರಿ ಒಂದು ನೀವು ಮುಖ್ಯಮಂತ್ರಿಗಳಾಗಿ ಒಂದು ಎಲ್ಲೆಲ್ಲಿಯೂ ಕೂಡ ಒಂದು ಫೌಂಡೇಶನ್ನ ಕೆಲಸ ಫೌಂಡೇಶನ್ ಇರ್ತಕ್ಕಂಥ ಕೆಲಸ ಇಲ್ಲ ನಿಮ್ಮ ಎಮ್ ಎಲ್ ಎಗಳಿಗೆ ಕೆಲಸ ಇಲ್ಲ ಅವ್ರು ಏನೇನು ಒಂದು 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 ಅವು ಎಲ್ಲ ಬಾಯಿ ಬಾಯಿ ಪಡ್ಕೊತಾವ ನಾನು ಹೋಗಿದ್ದೆ ಮಾನ್ಯ ಹಳ್ಳಿಗಳ ಅಡ್ಡಾಡ್ಲಕ್ಕೆ ಹೋದಾಗ ರೋಡ್ಗಳು ರೋಡ್ಗಳು ನೋಡ್ಬೇಕಲ್ಲಿ ನಾ ಎಮ್ಮಿ ಎಮ್ಮಿ ತಿರುಗಾಡ್ಲಾರ್ದಂತ ಅಂಥ ರೋಡ್ನಲ್ಲಿ ಜನ ತಿರುಗಾಡ್ಬೇಕು ಎಂಥ ನಾಚಿಕೆಗೇಡಿ ಕೆಲಸ ಅಂಥೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಹೇಳಿ ತುಂಬ ನಮಗೆ ಭಾಳ ನೋವಾಗ್ಯ ಇದು ಬರೀ ನನ್ನ ಜಿಲ್ಲೆನಲ್ಲಿ ಅಷ್ಟೇ ಅಲ್ಲ ಎಲ್ಲ ಜಿಲ್ಲೆಯಲ್ಲಿ ಅದೇ ಹಣೆ ಬರಾದ ಅಲ್ಲ ಎಲ್ಲನೂ ಕೂಡ ಒಂದು ಕಾರ್ಯಕ್ರಮ ಇಲ್ಲ ಒಂದು ರೋಡ್ ಪೂಜೆ ಇಲ್ಲ ಒಂದು ರೋಡ್ ಇಲ್ಲ ಏನಿಲ್ಲ ಏನು ಪ್ರಧಾನಮಂತ್ರಿ ಸಡಕ ಪ್ರಧಾನಮಂತ್ರಿ ಆಮೇಲೆ ನೋಡಿರಿ ಎಮ್ ಎಲ್ ಎಗಳಿಗೆ ಪ್ರಧಾನಮಂತ್ರಿಗಳು ಒಂದು ಕ್ಷೇತ್ರಕ್ಕೆ ಎಂಟು ಕೋಟಿ ಹಣವನ್ನು ಕೊಟ್ಟಾರ ನಿಮ್ಮ ನಿಮ್ಮ ರೋಡ್ ಸಿದ್ದರಾಮಯ್ಯಗೆ ತಾಕತ್ತಿಲ್ಲಪ್ಪ ನಾವೇ ಒಂದು ಎಂಟು ಕೋಟಿ ಕೊಡ್ತೇವೆ ನಿಮ್ಮೆಲ್ಲೆಲ್ಲಿ ಭಾಳ ಹಾಗೆ ಒಳಗೆ ರಿಪೇರಿ ಮಾಡ್ಕೊಳ್ಳೋಕೆ ಎಂಟು ಕೋಟಿ ರೊಕ್ಕ ಪ್ರತಿಯೊಂದು ಕ್ಷೇತ್ರಕ್ಕೆ ಎಂಟು ಕೋಟಿ ರೊಕ್ಕ ಕೊಟ್ಟಾರ ಅಂದರೆ ಈ ರೋ ರೋಲ್ ಡೆವಲಪ್ಮೆಂಟ್ ಫಂಡಲ್ಲಿ ಕೇಂದ್ರ ಸರ್ಕಾರದಿಂದ ಆದರೆ ನೋಡಿರಿ ನಿಜವಾಗಿ ಇದು ಭಾಳ ಭಾಳ ಕೆಟ್ಟ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಒಟ್ಟಾರೆ ಜಿಲ್ಲೆಯಲ್ಲಿ ಈ ಒಂದು ಏನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಎಲ್ಲ ಕಾರ್ಯಕರ್ತರಿಗೆ ನಾವು ಎಲ್ಲ ನಾಯಕರು ಅವ್ರಿಗೆ ಅಭಿನಂದನೆಯನ್ನು ಹೇಳ್ತಕ್ಕಂಥ ಪ್ರಯಾಸ ಬಹಳ ಸಿನ್ಸಿಯರ್ ಆಗಿ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ವಿಶೇಷವಾಗಿ ತಮ್ಮ ಮಾಧ್ಯಮ ಇತರರು ಕೂಡ ರಾಜ್ಯ ಮಟ್ಟದಲ್ಲಿ ಇದರಲ್ಲಿ ಭಾಳಷ್ಟು ಪ್ರಚಾರ ಮಾಡಿರಿ ಅವರಿಗೂ ಧನ್ಯವಾದಗಳು ಮತ್ತು ಇನ್ನೊಂದು ನಾನು ಆಗಲೇ ಒಂದು ಮಾತನ್ನು ಪ್ರಸ್ತಾಪ ಮಾಡೀನಿ ಈ ಜನಿವಾರ ತೆಗೆದ ಬಗ್ಗೆ ಈ ಜ ಈ ಕಾಂಗ್ರೆಸ್ನ ಮಂತ್ರಿಗಳು ತಮಗೆ ಅನುದಾನ ಇಲ್ಲ ಅತ್ಯಷ್ಟಿಂದ ಕಾಂಗ್ರೆಸ್ ಸರ್ಕಾರ ಇರೋದು ಹೇಳಿಕೆ ಕೊಟ್ಟರು ಆದರೆ ಹಿಂದೂಗಳಿಗೆ ಇಂಥ ಒಂದು ಕೆಟ್ಟ ಅಣ್ಣೆ ಆಗ್ಯದಲ್ಲ ಈಗ ಯಾಕೆ ನೀವು ಕ್ವಶನ್ ಮಾಡ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರ ಇರುದ್ ಮುಖ್ಯಮಂತ್ರಿ ಇರುದ ಅಂತಕ್ಕಂಥದ್ದು ಕೂಡ ನಂದ ಒಂದು ಒಂದು ಖಂಡನೆ ವಿಚಾರ ನಾವು ಭಾರತೀಯ ಜನತಾ ಪಕ್ಷದ ಒಂದು ವ್ಯವಸ್ಥೆಯೊಳಗೆ ನಾವು ಮಾಡಿದ್ದು ಇದು ರಾಜ್ಯದಲ್ಲಿ ಬರೀ ಬಿಜಾಪುರದಲ್ಲಿ ಮಾತ್ರ ಅಲ್ಲ ನಾವು ಮಾಡಿದ್ದು ಕಾಂಗ್ರೆಸ್ ಸರ್ಕಾರದ ವಿರುದ್ಧನೇ ಇನ್ನೊಂದು ಕೆಲವೊಂದು ಬಸವನಗೌಡ್ರ ಬಗ್ಗೆ ಕೆಲವೊಂದು ಮಾನ್ ಬಹಳಷ್ಟು ಜನರಿಗೆ ನೋವು ಇದ್ದು ಹಿರಿಯ ಮನಿ ಮಾ ಒಬ್ಬ ನಾಯಕನಿಗೆ ಮಾತಾಡಿದ ಅನುಭವಿಸಿದ್ದ ಭಾಳಷ್ಟು ಜನರಿಗೆ ಸಂತೋಷವನ್ನು ಅವರು ಪಡಿಸಿರ್ಬಹುದು ಆದ್ರೆ ನಮ್ಮ ಉದ್ದೇಶ ಅದರ ಯಾವುದೂ ಇಲ್ಲ ನಮ್ಮ ಉದ್ದೇಶ ಕಾಂಗ್ರೆಸ್ ಸರ್ಕಾರದೇ ಮಾಡಯೂ ಕೂಡ ನಿಮ್ದು ಕಾಂಗ್ರೆಸ್ ವಿರುದ್ಧ ಅನ್ನೋಕ್ಕಿಂತ ಹೆಚ್ಚಾಗಿ ಜಿಲ್ಲಾ ಪಕ್ಷದ ಒಂದು ಒಗ್ಗಟ್ಟು ಪ್ರದರ್ಶನ ಮತ್ತೆ ಜಿಲ್ಲಾ ಪಕ್ಷದಿಂದ ಏನು ಯಾರು ಅಸಮಾಧಾನಿತ್ರು ಹೊರಗೆ ಹೋಗಿದಾರ ಹಿಂದೇನು ನಮ್ಗೇನು ಇಲ್ಲ ರೀ ಅಲ್ಲ ಅಲ್ಲಲ್ಲ ಆಯ್ತು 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 ನಾವು ಮಾತಾಡಿದ್ದೇವಲ್ಲಪ್ಪ ಎಲ್ಲರೂ ಈ ಸರ್ಕಾರದ ಬಗ್ಗೆ ಮಾತಾಡಿಲ್ಲ ಅತ್ಯಂತ ಬಹಳ ಕೆಟ್ಟ ಶಬ್ದದಿಂದ ಮಾತಾಡ್ಯಾರ ನಾನು ಮಾತ್ರ ಆಯ್ತು ಈಗ ನಿಮ್ಮ ಅಭಿಪ್ರಾಯ ಏನು ಬಲ ತೋರಿಸ್ಬೇಡ ಹೇಳು ಆಯ್ತು ಆಯ್ತ್ರಿ ಇದು ಬಲ ಬರೀ ಬರೇ ಎತ್ತಾಡೋರು ಈ ವಿರುದ್ಧ ಅಲ್ಲ ಕಾಂಗ್ರೆಸ್ ವಿರುದ್ಧವೂ ಕೂಡ ನಾವು ಬಲ ತೋರಿಸಿದೆವು ಏನು ನಾವು ಯಾರು ನಾವಂತೂ ಅದು ಯಾರಿಗೂ ನಾವೇನು ಹೆದರ್ಲಿಕ್ಕೆ ಹೋಗೋದಿಲ್ಲ ಏನಿಲ್ಲ ನಮ್ಮ ಪಕ್ಷದ ನಮ್ಮ ಪಕ್ಷದ ಐತ್ರಿ ನೋಡ್ರಿ ದಯವಿಟ್ಟು ಅದನ್ನೆಲ್ಲ ಕೆದರಿಬೇಡ್ರಿ ನಾವು ಮಾಡಿರೋದು ಸರ್ಕಾರದ ವಿರುದ್ಧ ನಮ್ಮ ಪಕ್ಷ ಬಿಟ್ಟು ಹೋದರೂ ಕೂಡ ಇಲ್ಲಿ ಪಕ್ಷ ದೊಡ್ಡದೇ ವಿನಾ ರಮೇಶ್ ಜಿಗಿ ದೊಡ್ಡದಲ್ಲ ಅನ್ನತಕ್ಕಂಥ ಮಾತ ಭಾಳ ಸ್ಪಷ್ಟವಾಗಿ ಹೇಳಿದೆವು ನೀವು ಅದ್ರ ಬಗ್ಗೆ ಏನು ಕೆದರ್ಲಕ್ಕೆ ಹೋಗ್ಬೇಡ್ರಿ ನಾವ್ಯಾರು ಅದಕ್ಕೆ ಏನು ಸುಮ್ನೆ ತಲೆ ಕೆಡ್ಸ್ಕೊಬೇಡ್ರಿ ಪತ್ರಿಕೆ ಅಲ್ಲ ರೀ ಅದೇ ನೋಡ್ರಿ ನೀವು ಈಗ ನೀವೇ ಹೇಳುದ್ರಿ ಇಲ್ಲ ಸಾಹೇಬ್ರಾ ಆಯ್ತ್ರಿ ನೋಡ್ರಿ ಈಗ ಯಾವಾಗಾದ್ರೂ ನೀವು ನೀವು ಮಾತಾಡೋ ಒಂದು ಸೀದಾನೆ ಮಾತಾಡ್ತೀರ ನೀವು ಒಳಗೊಂದ್ ಎಟ್ಟೇ ಮಾತಾಡ್ತೀರಿ ಅಲ್ಲಿ ನಾವು ಜಿಲ್ಲಾ ಆಮೇಲೆ ಹೊರಗಿರಿ ಜನರಿಗೂ ಗೊತ್ತಾಗ್ಯದ ಇಲ್ಲಿ ಅವ್ರ ಏನು ಡುಬ್ಬ ಬಾರಿಸ್ ಎಲ್ಲಾರು ಎಲ್ಲರೂ ನಾವಿಲ್ಲ ಅಂದ್ರೆ ಇಲ್ಲಿ ಪಕ್ಷನೇ ಇಲ್ಲ ಅಂತ ಹೇಳಿ ಇಡೀ ರಾಜ್ಯದ ತುಂಬಾ ಮೆಸೇಜ್ ಹೋಗ್ಯದ ನಿನ್ನೆ ನೀವು ನೋಡಿರ್ಬೇಕು ನಮ್ಮ ಪಕ್ಷದ ಅಧ್ಯಕ್ಷರು ಏನ್ ಹೇಳ್ಯಾರ ಅಂದ್ರ ಇಡೀ ಕರ್ನಾಟಕದಲ್ಲಿ ಜನಾಕ್ರೋಶ ಕಾರ್ಯಕ್ರಮ ಮಟ್ಟ ಮೊದಲು ಬಿಜಾಪುರದಲ್ಲಿ ಒಂದ್ ನಂಬರ್ ಒಂದ್ ಅಂತ ಹೇಳ್ಯಾರ

ಆದರೆ ಈಗ ನೋಡಿರಿ ಎಷ್ಟು ವರ್ಷದಿಂದ ರೀ ಜನ ಓಟ್ ಹಾಕಬೇಕು ಯಾಕೆ ಓಟ್ ಹಾಕ್ತಾರೆ ಅವರು ನಾವು ಜನರ ಜೋಡಿ ಸಂಪರ್ಕದಿಂದ ಅದಿದ್ದೆವು ಅಪ್ಪ ಅಣ್ಣ ಅನ್ನೋದು ನಾವು ಬೈಕೋತವನ್ನ ಓಟ್ ಹಾಕ್ತಾರ ಯಾರೂ ಜೀವನದಲ್ಲಿ ಯಾವ ಮನುಷ್ಯನೂ ರಮೇಶ್ ಜಿಗಜಲ್ಲ ಮ ಗೌಡ್ರಲ್ಲ ನಮ್ಮೆ ಯಾವ ಮನುಷ್ಯ ಬೈತಾನ ಅವ ಎಂದೂ ದೊಡ್ಡವಾಗೋದಿಲ್ಲ ರಾಜಕಾರಣದಲ್ಲಿ ಯಾವ ಮನೆ ಬೈಸ್ಕೋತಾನ ಅವ ದೊಡ್ಡವಾಗ್ತಾನೆ ರಾಜಕಾರಣದಲ್ಲಿ ಬಾ ಅರ್ಥ ಮಾಡ್ಕೋಬೇಕು ಆಮೇಲೆ ನಾನು ನಂದು ಸಮಾಜದ ನನ್ನ ಹತ್ರ ರಾಕ್ ಅದ ನನ್ನ ಹತ್ರ ಅಧಿಕಾರ ನಿಮ್ಮ ರೊಕ್ಕ ಅಧಿಕಾರ ಸಮಾಜಕ್ಕೆ ಯಾರೂ ಕೇಳೋದಿಲ್ಲ ಎಲ್ಲ ಜನರನ್ನ ಕಟ್ಕೊಂಡು ಹೋದ್ರೆ ಮಾತ್ರ ರಾಜಕಾರಣ ಸರಿಯಾಗಿ ನಡೀತದ ಎಲ್ಲರೇ ಒಗ್ಗಾಟ್ನಾಗ ನಾನು ಕಾಲು ಚಾಚುವಾದ್ರೆ ಆ ರಾಜಕಾರಣ ನಡೆದಿಲ್ಲ ಆ ಚಾಟಿ ಬಿಟ್ಟು ಬಿಡಬೇಕು ನಾವೆಲ್ಲರೂ ಅಂತಕ್ಕಂಥ ಮಾತು ಭಾಳ ಸ್ಪಷ್ಟವಾಗಿ ಹೇಳ್ತೀವಿ ಅದಕ್ಕೆ ಅಲ್ಲ ರೀ ನೀವೇ ನೋಡಿರಲ್ಲಪ್ಪ ನೋಡಿರಲ್ಲ ಎಂಥ ಜ ನಾವೇ ಎಕ್ಸ್ಪೆಕ್ಟ್ ಮಾಡಿದ್ದೇವಾ ಎಷ್ಟು ಜನ ಬರ್ತಾರತಿ ಎಂದು ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಮೂರು ದಿನ ಅವರ ಎಕ್ಸ್ಪೆಕ್ಟೇಷನ್ ಯಾಕೆ ಬಂದ್ರು ಅವ್ರ ಖುಷಿಯಾಗಿ ಬಂದರು ತಾನೆ ಒಳ್ಕೋತಿದ್ರು ಅವ್ರೇ ಬರ್ತಿದ್ರು ಅಲ್ಲಿ ಆ ಕಾರ್ಯಕ್ರಮಕ್ಕೆ ಅದೇ ಅವ್ರಿಗೆ ಕೇಳಲ್ಲ ನಮ್ಮ ಜನರಿಗೆ ಅದಕ್ಕೆ ಮತ್ತ ಅವ್ರಿಗೆ ಹೇಳಕ್ ಅಭಿನಂದನೆ ನಾವು ನೋಡ್ರಿ ಎತ್ನಾಳ್ ಅವ್ರು ನೋಡ್ರಿ ಎತ್ನಾಳ್ ಅವ್ರ ಪಾರ್ಟಿ ಬಗ್ಗೆ ಮಾತಾಡೋದಿಲ್ಲ ನಾವು ಮಾತಾಡೋದು ನಮ್ಮ ಪಕ್ಷದ ಸಂಘಟನೆ ಬಗ್ಗೆ ನಮ್ಮ ಪಕ್ಷದ ಕಾರ್ಯಕರ್ತರು ಕೇಳ್ರಿ ಯಾರು ಬೇಡ ವೇದಿಕೆ ಸಿಕ್ಕಾಗಿತ್ತು ಅಂದ್ರೆ ನಾವು ಒಗ್ಗಟ್ಟು ತೋರ್ಸಕ್ ಒಂದು ವೇದಿಕೆ ಸಿಕ್ತು ಯಾರ ಯಾರು ಒಂದು ಅನ್ಹ್ಯಾಪಿ ಅವ್ರಿಗೆ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿ ನಾವು ಪಕ್ಷದಲ್ಲಿ ಇದೀವಿ ಖುಷಿ ಆಗಿಲ್ಲ ಅದನ್ನೆಲ್ಲ ನಮ್ಗೆ ಎಲ್ಲರಿಗೂ ಖುಷಿ ಆಗ್ಯದ ಜನವಾರ ವಿಚಾರದಲ್ಲಿ ನಮ್ಮ ಅಧ್ಯಕ್ಷರು ಹೇಳಿ ಅಲ್ಲ ನಾ ಯಾರು ಅವ್ರು ಮಾಡ್ಯಾರೀ ಕಾಂಗ್ರೆಸ್ನವ್ರು ನಾವ್ ಯಾಕೆ ಮಾಡ್ಲಕ್ಕ ಅಲ್ರಿ ಅಲ್ಲಿ ಒಂದ್ ನಿಮಿಷ ತಡ್ರಿ ಈಗ ಏನ್ ಹೇಳಿದ್ರು ನಮ್ಮ ಅಧ್ಯಕ್ಷರು ಇದನ್ನ ಅವ್ರ ಭಾವನೆ ಕಾಂಗ್ರೆಸ್ ನಾಯಕರ ಭಾವನೆ ಈ ರೀತಿ ಅದ ಯಾವ ರೀತಿ ಹಿಂದುತ್ವದ ಬಗ್ಗೆ ವಿರೋಧ ಭಾವನೆ ಅದ ಅದಕ್ಕಾಗಿ ನೀನು ಈ ಜನವಾರ ತೆಗೆದಿನಿ ಪರೀಕ್ಷೆಗೆ ಬಾ ಅಂತ ಹೇಳಾರ ಅಂತೇಳಿ ನಮ್ಮ ಅಧ್ಯಕ್ಷರು ಹೇಳಿದ್ರು ನಾನು ಖಂಡನೆ ಮಾಡ್ತೀನಿ ಯಾವ್ಯಾರು ಮೂರ್ಖರು ಹೇಳ್ತಾರೇನ್ರಿ ನೀನು ಉಡುಗಾರ ಬಿಚ್ಚ ನೀನು ಜನವಾರು ಬಿಚ್ ಬಾ ತಾರ ಹೇಳ್ತಾರಾ ಯುನಿಫಾರ್ಮ್ ವಿಷಯದಾಗ ಮಾತಾಡಲು ಸರ್ ಈಗ ನೀವು ಕೇಳಿರೋದು ಬಹಳ ಅರ್ಥಗರ್ಭಿತವಾಗಿರೋ ಪ್ರಶ್ನೆ ಕೇಳಿದ್ರಿ ಹಿಜಾಬ್ ಬಗ್ಗೆ ಮತ್ತೆ ಚರ್ಚೆ ಮುನ್ನಲ್ಲೇ ತರ್ತಿದಿರಿ ಜನವಾರದ ನೆಪದಲ್ಲಿ ಅಂತ ಯಾಕೆ ಜನುವಾರ ತರಿಸಾರ ಈ ಹುನ್ನಾರನು ಇರಬೇಕು ಮತ್ತೆ ಹಿಜಾಬ್ ಚರ್ಚೆ ಮಾಡುವ ಅಗತ್ಯತಿ ಸರ್ಕಾರಕ್ಕೆ ಇರಬೇಕು ಅದ್ರ ಹಿಂದಿನ ಹುನ್ನಾರ ಅಂತ ಭಾವಿಸ್ತೇತಿ ಯಾವುದೇ ಒಂದು ಘಟನೆ ಸುಮ್ ಸುಮ್ಮನೆ ಆಗೋದಿಲ್ಲ ಸರ್ ನೋಡ್ರಿ ಬಹಳ ತಪ್ಪಾಗಿ ಅರ್ಥೈಸಿರೋದು ಹಿಜಾಬ್ ವಿರೋಧದ ಭಾವನೆಗಾಗಿ ಹಿಜಾಬ್ ತಚ್ಚಿದಲ್ಲ ಅವತ್ತು ಸರ್ಕಾರ ಆರ್ಗ್ಯುಮೆಂಟ್ ಮಾಡಿದ್ದೇನಿತ್ತಂದ್ರ ಕಾಲೇಜುಗಳಲ್ಲಿ ಯೂನಿಫಾರ್ಮ್ ಯುನಿಫಾರ್ಮ್ ವ್ಯತಿರಿಕ್ತವಾಗಿರುವಂತಹ ತಿರುಸುಗಳನ್ನು ಧರಿಸ್ಕೊಂಡ್ ಬರೋದು ಒಂದು ಅದು ಐ ವಿಲ್ ಕಂಪ್ಲೀಟ್ ಎರಡನೇದು ಪರೀಕ್ಷಾ ಸಂದರ್ಭದೊಳಗೂ ಹಿಜಾಬ್ ಕೊಡಬೇಕು ಅನ್ನುವಂತ ತೀರ್ಮಾನವನ್ನ ಅವತ್ತು ಇದೆ ಕಾಂಗ್ರೆಸ್ ಮಾಡಿ ಐಡೆಂಟಿಫೈ ಮಾಡ್ಲಕ್ ಕಷ್ಟ ಆಗ್ತದೆ ಚುನಾವಣೆ ಪರೀಕ್ಷೆ ನೀವು ಹಿಜಾಬ್ ಧರಿಸ್ಬಿಟ್ರೆ ಅಂದ್ರೆ ಐಡೆಂಟಿಫೈ ಮಾಡುವಲ್ಲಿ ಅಡತಡೆ ಆಗ್ತದ ಅನ್ನೋ ರೀತಿ ವಾದ ಮಾಡಿದಾಗ ಕಾಂಗ್ರೆಸ್ ಅದು ಸಮರ್ಥಿಸ್ಕೊಂಡಿದ್ರು ಹಿಜಾಬ್ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಈಗ ವ್ಯಕ್ತಿಗೆ ವ್ಯಕ್ತಿತ್ವವನ್ನು ಮರೆಮಾಚುವ ಹಿಜಾಬೇ ಒಪ್ಕೊಂಡು ಕಾಂಗ್ರೆಸ್ ಒಂದು ದಾರ್ವಾಜದ ಇವತ್ತು ಜನಿವಾರ ಆಗಿದೆ ನಾಳೆ ನಮ್ಮ ಎಂ ಪಿ ಸಾಹೇಬ್ ಹೇಳದಂಗ್ ಉಡ್ದಾರಕ್ ಬರ್ತದೆ ಇದು ಕಾಂಗ್ರೆಸ್ ಏನ್ ಮಾಡಾಕತ್ತ ಬಗ್ಗೆ ಸಮಾಜ ಬಹಳ ಚಿಕಿತ್ಸಕ ಬುದ್ಧಿ ನೋಡಾತದ ಇವತ್ತು ಉಡದಾರ ಕೈ ಹಾಕಿ ಇದು ಜನಿವಾರ ಕೈ ಹಾಕಿನಿ ನಾಳೆ ಉಡದಾರ ಕೈ ಹಾಕ್ತೇನೆ ನಿಮ್ಗೊಂದು ಮಾತು ಹೇಳ್ತೀನಿ ಕಾಂಗ್ರೆಸ್ನ ಈ ನೀತಿಯ ಬಗ್ಗೆ ನಮ್ಗೆ ವಿರೋಧ ಇದೆ ಪರೀಕ್ಷೆ ಒಳಗೆ ಖಂಡನೆ ಇದೆ ಪರೀಕ್ಷೆ ಒಳಗೆ ಸರ್ ಒಂದು ಪರೀಕ್ಷೆ ಬರೀಬೇಕಾದ್ರೆ ಉಳ್ದಾರೆ ಪ್ರಾಬ್ಲಮ್ ಮಾಡ್ತದ ಅನ್ಕೊಳ್ಳೋರಿಗೆ ಅವ್ರು ಇವತ್ತಿಗೂ ಮತ್ತೊಂದು ಯಾವ್ದಾರ ತೊಂದರೆ ಆಗ್ತದ ಅಂತ ಅನಿಸ್ತಲ್ಲ ಆ ಕಾರಣಕ್ಕಾಗಿ ಹಿಂದಿಂದು ಯಾಬಗೆ ವಿರೋಧಲ್ಲ ವಸ್ತ್ರ ಸಂಹಿತೆ ಏನು ಯೂನಿಫಾರ್ಮ್ ಅದ ಒಂದು ಮಗು ಇನ್ನೊಂದು ಮಗುಗಿಂತ ಭಿನ್ನ ಕಾಣಬಾರದು ತಾರತಮ್ಯ ಆಗಬಾರದು ಅನ್ನುವಂತ ಉದ್ದೇಶದೊಂದಿಗೆ ಯೂನಿಫಾರ್ಮ್ ತಂದಿರ್ತಾರೆ ಆ ಯೂನಿಫಾರ್ಮಿಟಿ ದೃಷ್ಟಿಯಿಂದ ಯೂನಿಫಾರ್ಮ್ ಫಾಲೋ ಮಾಡಿ ಅಂತ ಹೇಳಿರೋ ಬರದಲ್ಲಿ ಆಗಿರೋ ಘಟನೆ ಅದು ಈ ಯೂನಿಫಾರ್ಮ್ ಹಾಕೊಡ್ರಿ ಹಿಂಗ್ಯಾಕ ನೀವು ಬೇರೆ ಸಪರೇಟ್ ಅನ್ನ ಬರ್ತೀರಿ ಅನ್ನೋ ರೀತಿ ಒಳಗೆ ಆಗಿರೋ ಘಟನೆ ಅಟ್ ಲೀಸ್ಟ್ ಕ್ಲಾಸ್ ರೂಮ್ ಒಳಗಡೆ ಕಾಣಿಸುತ್ತ ಹೊರಗಡೆ ಮೇಲ್ನೋಟಕ್ಕೆ ಇವ್ರು ಏನ್ ಹಾಕೊಂಡಾರತ್ತೆ ಶರ್ಟ್ ಬಿಚ್ಚಲಾರದೆ ಬಲಿಯನ್ ಬಿಚ್ಚಲಾರದೆ ಈ ಉಡದಾರ ಈ ಜನಿವಾರ ಕಾಣಿಸ್ತಾವನ್ ಅದ್ರ ಅಂದ್ರ ಮತ್ತೊಬ್ರದ್ದು ಬಟ್ಟೆ ಬಿಚ್ಚಿ ನೋಡ್ತೀರಿ ಮತ್ತೊಬ್ರದ್ ನಾಲಿನ ಬಟ್ಟೆನೂ ನೋಡುವಂತ ತಾಕತ್ತಿಲ್ಲ ಇದು ತಪ್ಪಲ್ರಿ ಸರ್ ಈಗ ನಿನ್ನೆ ಭಾಳ ಚಂದ ಹೇಳಿದ್ರು ಒಬ್ರು ಈ ನನ್ನ ನನ್ನ ಶರ್ಟ್ ಬಿತ್ತ ನನ್ನ ಮನೇನ್ ತೂತದನ್ ಗೊತ್ತಾಗ್ತದ್ರಿ ಅಂತಾದ್ರೆ ಬನೇ ಒಳಗಿರು ಹುಡುಗಾರ್ ಕಾಣಿಸ್ತದಲ್ಲ ನೀವು ನೀವು ಯೋಚನೆ ಮಾಡ್ರಿ ಅಂದ್ರೆ ಎಷ್ಟು ಸಿಲೆಕ್ಟಿವ್ ಆಗಿ ಟಾರ್ಗೆಟ್ ಮಾಡಿ ಮಾಡ ಈ ಸರ್ಕಾರದೊಳಗೆ ಅನ್ನೋದ್ ಎಲ್ಲಿ ಧೈರ್ಯ ಬೇಕು ಸರ್ ಈಗ ಎಕ್ಸಾಮಿನರ್ ಮಾಡ್ಯಾರ ಅಂತ ಹೇಳ್ಬೋದು ಯಾವ್ದೊಂದು ಕಾಲೇಜಿನ ಪ್ರಾಚಾರ್ಯ ಏನ್ ಕ್ರಮ ಕೈಗೊಳ್ತಾರೀ ಅವ್ ಹನ್ನೆರಡ್ದವ ಹನ್ನೆರಡು ಕಾಲೇಜ್ ಪ್ರಾಚಾರ ಏನ್ ಕ್ರಮ ಕೈಗೊಳ್ತಾರ ಇವ್ರ್ ಕೇಸ್ ಬುಕ್ ಮಾಡ್ಯಾರ

ನನ್ ಮ್ಯಾಲಿನ ಸರ್ಡ್ ತಗೋದ್ ನನ್ ಮನೆಯ ತೆಗೆದ್ ಒಳಗಿನ ಉಡ್ದಾರ ಜನಿವಾರ ನೋಡಕ್ ಇವತ್ತೇನೋ ಒಂದಿಷ್ಟು ಮಂದಿ ಮಜಾ ಬಂದಿರಬಹುದು ಪಾಪ ಅವ್ರು ಜನವಾರ ಹಾಕೊಂಡವ್ರು ಸಂಖ್ಯೆ ಕಡಿಮೆ ಅಂತೇಳಿ ಇವತ್ತು ದಬ್ಬಳಿಕೆ ಆಗಿರ್ಬೋದು ನಾಳೆ ಕೈ ಹಾಕ್ತಾರೆ ಇವ್ರ ನಿಮ್ನೆ ಇದೊಂದು ಹೇಳಿಕೆ ಒಂದ್ ಕಡೆ ಇವ್ರು ಹತ್ತಾರ ಅಧಿಕಾರಿಗಳು ಯಾಕಂದ್ರೆ ಕಾಂಗ್ರೆಸ್ ಇಂದ ಏನಾದ್ರು ಪ್ರಮೋಷನ್ ಸಿಗಬೇಕು ಅನ್ನೋ ಉದ್ದೇಶದಿಂದ ಮಾಡಕ್ತಾರಂತ ಅವ್ರು ನೀವ್ ಹೇಳ್ತಿರೋ ಅನ್ಇಡೆಡ್ ಅನ್ಇಡೆಡ್ ಕ್ರಮನೇ ಆದ್ರ ಪ್ರಮೋಷನ್ ಎಲ್ಲಿ ಸಸ್ಪೆನ್ಶನ್ ಹೇಳಿಕೆ ಹೇಳಕ್ಕೆ ಒಂದು ಎರಡನೇ ವಿಷಯ ಅದ್ರ ಸಂಬಂಧ ಹೇಳ್ತೀನಿ ಈಗ ಸರ್ಕಾರ ಅಧಿಕಾರಿಗಳು ಬದಲಾಗ್ ವರ್ಷ ಸರ್ವಿಸ್ ಇರ್ತೈತಿ ಬಿಜೆಪಿ ಸರ್ಕಾರದ ಒಳಗು ಅದೇ ಅಧಿಕಾರಿಗಳು ಇರ್ತದೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಿಗಳು ಬದಲಾಗುದಿಲ್ಲ ಹಂಗಾಗಿ ಅವ್ರದ್ದು ಕಾಂಗ್ರೆಸ್ ಬದಲಾದಂಗೆ ಸರ್ಕಾರ ಬದಲಾಗಂಗೆ ಅವ್ರ ಮೆಂಟಾಲಿಟಿ ಬದಲಾಗ್ತದೆ ಸರ್ ಅದನ್ನ ಕ್ಲಿಯರ್ ಮಾಡ್ತೀನಿ ನಾನು ನಾ ಕ್ಲಿಯರ್ ನನ್ನ ಕ್ಲಿಯರ್ ಮಾಡ್ತೀನಿ ಈಗ ಒಬ್ಬ ಜವಾಬ್ದಾರಿಗಳಾದಂತ ಕಾಂಗ್ರೆಸ್ ಮಂತ್ರಿಗಳ ಯಾರ ಸಸ್ಪೆಂಡ್ ಮಾಡ್ತಂತ ಮತ್ ಅವ್ರಿಗೆ ಆದ ಅನ್ನ ಅವ್ ನಮ್ಮ ನೀವು ವಿಶೇಷವಾಗಿ ಇದನ್ನ ನೋಡ್ರಿ ಈಗ ಅರುಣ್ ಶಾಪರ್ ಅವರು ಮಾಜಿ ಶಾಸಕರು ಅವ್ರು ಹನ್ನೆರಡು ಅಂತಕ್ಕಂಥದ್ದು ಹೇಳ್ತಾರ ಅಧಿಕೃತವಾಗಿ ಹೇಳ್ತಾರ

ಅಲ್ಲ ಅದ್ರದ್ದು ಇನ್ನೊಂದ್ ದೊಡ್ಡ ಚರ್ಚೆಗೆ ಹೋಗೋಣ ನಿಮಗೆ ಬಾಲ್ ಇಂಟ್ರೆಸ್ಟ್ ಅದ ಹಿಂದೂಗಳ ಬಗ್ಗೆ ಚರ್ಚೆ ಮಾಡ್ಲಾಕ ನಾವು ನಿಮ್ಮ ನಿಮ್ಮ ಉದ್ದೇಶ ಅರ್ಥ ಮಾಡ್ಕೋತೀವಿ ನಿಮ್ಮ ಹಿಂದೂಗ ಸರ್ ಸರ್ ಹಿಂದೂಗಳ ಬಗ್ಗೆ ಚರ್ಚೆ ಸರ್ ಎಲ್ಲರೂ ಒಂದೇ ಹಿಂದೂ ಧರ್ಮ ಅರ್ಥ ಮಾಡ್ಕೋಬೇಕಂದ್ರ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಸ್ವಲ್ಪ ಓದ್ಕೊಂಡ್ಬರ್ರಿ ಜೀವನ ಪದ್ಧತಿ ಹಿಂದೂ ಅನ್ನುವಂಥದ್ರ ಬಗ್ಗೆ ಬಹಳ ಚಂದ ವಿವರಣೆ ಮಾಡ್ಯಾರ ಹಿಂದೂ ಧರ್ಮದೊಳಗೆ ಆಚರಣೆಗಳು ಸರ ಹಿಂದೂ ಧರ್ಮ ವಿಶೇಷ ಬೇಕಾದಂಗ ನಾನು ಧರ್ಮವನ್ನ ಅನುಸರಿಸಲಿಕ್ಕೆ ಅವಕಾಶ ಇರುವಂತ ಫ್ಲೆಕ್ಸಿಬಿಲಿಟಿ ಹಿಂದುತ್ವ ದ ಫ್ಲೆಕ್ಸಿಬಿಲಿಟಿ ಅದು ಇನ್ಹೆರಿಟೆಂಟ್ ಆಗಿ ಬರ್ತದೆ ಒಳಗಡೆ ನೀವು ಹಿಂದುತ್ವದ ಬಗ್ಗೆ ಚರ್ಚೆ ಅಲ್ಲ ಈಗ ನಾವು ಮಾಡ್ತಿರೋದು ಜನಿವಾರ ತಗಿಸಿರೋದ್ರ ಬಗ್ಗೆ ನೀವು ಜನಿವಾರ ಅಂದ ತಕ್ಷಣ ಹಿಂದುತ್ವನೇ ಚರ್ಚೆ ಮಾಡ್ಬೇಕು ಅನ್ನೋ ಆಸಕ್ತಿ ನಮಗೂ ಅರ್ಥ ಆಗ್ತದ ಜಿಲ್ಲಾ ಯಾತ್ರೆ ಎಲ್ಲ ಅವ್ರಿಗೆ ಸರ್ ನಾನ್ ಹೇಳೋದು ಈ ಕಾರ್ಯಕ್ರಮ ಬರೀ ಒಂದೇ ವಾಟ್ಸಪ್ ಗ್ರೂಪ್ ಫೇಸ್ಬುಕ್ನಾಗ ನೋಡಿದ್ರೆ ಅರ್ಥ ಆಗಿಲ್ಲ ಅವ್ರಿಗೆ ಯಾರು ಹಾಕಿ ಅರ್ಥ ಆಗೈತೆ ಅವ್ರಿಗೆ ಅದಕ್ಕೆ ದೊಡ್ಡ ಮೀಡಿಯಾ ಅದ ಇವತ್ತು ಭಾರಿ ಪವರ್ಫುಲ್ ಸ್ಟ್ರಾಂಗ್ ಮೀಡಿಯಾ ಅದ ನಮ್ಮ ದೇಶದಾಗ ಇವತ್ತು ಆ ಮೀಡಿಯಾ ಎಲ್ಲ ಪ್ರತಿಯೊಂದು ಮನ ಮನ ಮುಟ್ಬಿಟ್ಟೈತೆ ಅವ್ರು ಹಾಕಿದಂತ ಏನದಲ್ಲ ಅವ್ರು ನಿಗ್ಲಿಜಿಬಲ್ ಅಲ್ಲ ಜೀರೋ ಅದಲ್ಲ ಜೀರೋ ಪರ್ಸೆಂಟೇಜ್ ಪ್ರಯತ್ನ ಕೆಲಸ ಅವ್ರನ್ನೆಲ್ಲ ಯಾರು ಮಾಡಿಸ್ಕೊಂಡು ಗೊತ್ತಿಲ್ಲ ಮಾಡ್ಕೊತ ಕೂತಿದ್ದೇವ್ ಹೋದ ನೀನ್ ದಾಟಾ ನಮ್ಗೆ ಏನ್ ಮಾಡ್ಲಕ್ಕೇವು ಈಗ ಆಯ್ತ್ರಿ ಈಗ ಅದನ್ನ ಮುಗಿಸ್ಬಿಡ್ರಿ ಇಲ್ಲಿಗೆ ಈಗ ನಾನು ನಮ್ದು ಏನು ಏನ್ರಿ ಅಲ್ರಿ ನಾವು ಏನ್ ದಲಿತರ ಬಗ್ಗೆ ಉಪಯೋಗ ಮಾಡಿದೆವು ಬಾಬಾ ಸಾಹೇಬ್ ಅಂಬೇಡ್ಕರ್ದು ಅವ್ರಿಗೆ ಕೇಳ್ರಿ ಯಾರಿಗೆ ರಾಜು ರಾಜು ಹಲ್ವರವ್ರು ಐವತ್ತು ವರ್ಷ ಎಪ್ಪತ್ತು ವರ್ಷ ಈ ದೇಶದಾಗ ಈ ಸಂವಿಧಾನ ಶಿಲ್ಪಿ ಅಂತ ಹೇಳಿ ಇವತ್ತು ಕೂಡ ಪಾರ್ಲಿಮೆಂಟ್ಗೆ ನಾಚಿಕ್ ಗೇಡುಗಳು ಸಂವಿಧಾನ ಹಿಡ್ಕೊಂಡು ಅಡ್ಡೇಳ್ತೀನಿ ನಾಚಿಕೆ ಬರೋದಿಲ್ಲ ಕಾಂಗ್ರೆಸ್ ತಾವು ಎಪ್ಪತ್ತೈದು ವರ್ಷ ಏನ್ ಮಾಡೋದು ನೀವು ಕೇಳ್ರಿ ಅವ್ರು ರಾಜು ಅವ್ರಿಗೆ ನನಗೆ ಕೇಳಕತ್ತಿರಿ ಅಲ್ಲ ಇನ್ನ ಏನ್ ಮಾಡ್ಬೇಕ್ರಿ ದಲಿತರಿಗೆ ನಮ್ಮ ದಲಿತ ಮುಖಂಡವ ಸಂವಿಧಾನ ಶಿಲ್ಪಿ ಐದು ಕ್ಷೇತ್ರಗಳನ್ನ ನಾವು ಅತ್ಯಂತ ಭರ್ಜರಿ ಅಡ್ಡ ಬಂದಕ್ಕರೆ ಜಾಗ ಕೊಡ್ಲಿಲ್ಲ ಇದರಲ್ಲಿ ಇವ್ರಿಗೆ ಕೇಳಕ್ಕೆ ನಾಚಿಕೆ ಬರ್ತದ ರಾಜು ಕೇಳಬೇಕು ಇಲ್ಲಿ ನಮಗೆ ಕೇಳ್ತಾನ ಏನು ಮಾಡಿದರೆ ನೀವು ಕಾಂಗ್ರೆಸ್ನವರು ಎಪ್ಪತ್ತೈದು ವರ್ಷ ಬಾಬಾ ಸಾಹೇಬ್ರ ಅಂಬೇಡ್ಕರ್ಗೆ ಏನು ಮಾಡಿ ನಾನು ನಿಜವಾಗಿ ಕಾಂಗ್ರೆಸ್ ತ್ಯಜಿಸಿದ್ದು ಇದು ಒಂದೇ ಒಂದು ಕಾರಣಕ್ಕಾಗಿ ನಾನು ಯಾವತ್ತೇನೇ ಕಾಂಗ್ರೆಸ್ ಬರ್ರಿ ಅಂತ ಭಾಳ ನನಗೆ ಹೇಳಿದ್ರು ನಾ ಸತ್ರು ಬರೋದಿಲ್ಲ ಅಂತೇಳಿ ಯಾಕೆ ಬರೋದಿಲ್ಲ ಅಂದ್ರು ನೀವು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ರಿಗೆ ಹಿಂಸೆ ನನಗೂ ಕೊಡ್ಲಕ್ಕೆ ನೀವು ಹಿಂಜರಿಯೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಕಾಂಗ್ರೆಸ್ ಸೇರಿಲ್ಲ ಇದೋ ಇದು ನೋಡಿರಿ ಸಾಮಾನ್ಯ ಮಾತಲ್ಲ ರಾಜು ಅವರು ಹೇಳಿರ್ಬೇಕು ಅವ ಏನೋ ಅರ್ಥ ಮಾಡ್ಕೊಂಡು ಇಲ್ಲಕ್ಕೆ ಗೊತ್ತಿಲ್ಲ ಆಮೇಲೆ ಇಲ್ಲಿ ಒಳ ಮೀಸಲಾತಿ ಬಗ್ಗೆ ಒಂದು ಸ್ವಲ್ಪ ನಾನು ಹೇಳ್ತೀನಿ ನೀವು ಕೇಳಿದ್ರ ಒಳ ನಾನು ಸಿದ್ದರಾಮಯ್ಯಗೆ ಹೇಳೀನಿ ಏನಪ್ಪಾ ನಿನಗೆ ಆಸಕ್ತಿ ಇಲ್ಲ ನಮಗೆ ಹಿಂದೂಗಳು ನಮ್ಮ ದಲಿತರಿಗೆ ಸಹಾಯ ಮಾಡೋದು ನೀನಂಗೆ ನೀನು ದಲಿತ ನಾಯಕ ಆಗ್ಲಿಕ್ಕೆ ಸಾಧ್ಯದಾ ಅಥವಾ ಹಿಂದ ಹಿಂದ ನಾಯಕ ಆಗ್ಲಿಕ್ಕೆ ಸಾಧ್ಯದ ಅಂತೇಳಿದ್ರು ಈಗ ಅದನ್ನು ನೋಡಿ ಇಲ್ಲಿ ಏನು ಹೇಳ ನೋಡ್ರಿ ಇವತ್ತು ನೋಡಿರಲ್ಲ ಪತ್ರಿಕೆಗಳಲ್ಲಿ ಎಲ್ಲ ಸ್ಕೂಲ್ ಮಾಸ್ತರ್ಗಳಿಗೆ ಐವತ್ತೈವತ್ತು ಎಂತದಪ್ಪ ಟ್ಯಾಬ್ ಕೊಟ್ಟು ಇನ್ನೂ ಸ ಇದು ಸರ್ವೆ ಮಾಡಿಸೋರತ್ತ ಅಟಿ ಇವ್ರ ಸರ್ಕಾರ ಉಳಿತದ ಸರ್ವೆ ಮಾಡುದ್ರಾಗ ಇವ್ರ ಸರ್ಕಾರ ಉಳಿತದ ಅಂತ ನಾಚಿಕ್ ಗೇಡಿ ಅವ್ರು ಮಾಡೋದಿದ್ರೆ ಮಾಡ್ಲಿ ಅಲ್ಲ ಅಂದ್ರೆ ಬಿಡಲ್ರ ಮುಂದೆ ಯಾವ ಗಂಡ ಸುತ್ತಾನ ಮಾಡ್ತಾನ ಅಷ್ಟೇ ಮಾಡೋಡಣ್ರಿ ಯಾರು ಮಾಡ್ತಾರ ತಾಕತ್ತಿದ್ದವ್ರು ಮಾಡ್ತಾರದ್ರು நமஸ்கார் எல்லாம் பாப்பாங்க സർ താങ്ക്യൂ വെരി മച്ച് താങ്ക്യൂ ഏയ് ഹേൾ ഉടപ്പാ ഡാൻസ് ചെയ്ല്രി ഹേൾ ഉടരേ താങ്ക്യൂ നന്ദി പ്രധാരക നെക്സ്റ്റ് ആൾറെഡി